ಪ್ರತಿ ಎಕರೆಗೆ ನೂರು ಟನ್ ಕಬ್ಬು ಉತ್ಪಾದಿಸಿ ರೈತನಿಗೆ ಚಿದಾನಂದ ಬಸವಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಪರವಾಗಿ ಅಭಿನಂದನೆಗಳು. ಚಿಕ್ಕೋಡಿ ಸ್ಥಳೀಯ ಚಿದಾನಂದ ಬಸವಪ್ರಭು ಕೋರೆ ಸಹಕಾರಿ ಕಾರ್ಖಾನೆಯ ರೈತ ಸದಸ್ಯ ಶ್ರೀ ಬಾಬಾ ಸಾಹೇಬ್ ಬಾಳು ಕುಣ್ಣೂರೆ, ಮಲಿಕ್ವಾಡ್ ಗ್ರಾಮದ ಕಬ್ಬಿನ ರೈತ ಆಡಳಿತ ಮಂಡಳಿಯ ಪರವಾಗಿ ಸಕ್ಕರೆ ಕಾರ್ಖಾನೆಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀ ಎನ್ಎಸ್ ಹಿರೇಮಠ್ ಅವರು ಶನಿವಾರ ಕಬ್ಬಿನ ತೋಟಕ್ಕೆ ಭೇಟಿ ನೀಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಕಬ್ಬು ಕಟಾವು ಹಂಗಾಮಿನಲ್ಲಿ ಎಕರೆಗೆ ನೂರು ಟನ್ ಕಬ್ಬು ಬೆಳೆದ ರೈತರನ್ನ ಅಭಿನಂದಿಸಿದರು. ಸಸ್ಯ ಅಭಿವೃದ್ಧಿ ಇಲಾಖೆಯಿಂದ ಮಾರ್ಗದರ್ಶನ ಮತ್ತು ಸೌಲಭ್ಯ. ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಪ್ರಧಾನ ವ್ಯವಸ್ಥಾಪಕರು ಮಾತನಾಡಿ, ರಾಜ್ಯಸಭಾ ಮಾಜಿ ಸದಸ್ಯ ಹಾಗೂ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಮತ್ತು ರಾಷ್ಟ್ರೀಯ ಸಕ್ಕರೆ ಕಾರ್ಖಾನೆ ನಿಗಮ ನವದೆಹಲಿಯ ನಿರ್ದೇಶಕ ಶ್ರೀ ಅಮಿತ್ ಕೋರೆ ಅವರ ಆಶಯದಂತೆ ಹಾಗೂ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ ಅವರ ಸೂಚನೆ ಮೇರೆಗೆ ಕಾರ್ಖಾನೆಯು ಕಬ್ಬು ಅಭಿವೃದ್ಧಿ ಯೋಜನೆಗೆ ಒತ್ತು ನೀಡಿದೆ. ಪ್ರತಿ ಎಕರೆಗೆ ನೂರು ಟನ್ ಕಬ್ಬು ಅರಿಯಲು ಉತ್ತೇಜನ ನೀಡಲಾಗಿದೆ. ಉತ್ಪಾದನೆ ಹೆಚ್ಚಾದರೆ ರೈತರಿಗೆ ಮತ್ತು ಕೈಗಾರಿಕೋದ್ಯಮಿಗಳಿಗೆ ಲಾಭವಾಗಲಿದೆ. ಆದ್ದರಿಂದ ಎಲ್ಲಾ ಸದಸ್ಯರು ಕಾರ್ಖಾನೆಯ ಕಬ್ಬು ಅಭಿವೃದ್ಧಿ ಯೋಜನೆಗಳ ಸದುಪಯೋಗ ಪಡೆದು ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಕಬ್ಬು ಅಭಿವೃದ್ಧಿ ಮೇಲ್ವಿಚಾರಕ ರಾಹುಲ್ ಇಂಚಲ್ಕರಂಜಿ, ಸಚಿನ್ ಮೋಪಾಲ್ಗರ್, ಕಬ್ಬು ಮೇಲ್ವಿಚಾರಕ ಉದಯ್ ಕಗ್ಲೆ, ನೌಕರರು ಹಾಗೂ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವಿಶಾಲ ಕ್ರಾಂತಿ ಸುದ್ದಿಗಾಗಿ ಅಮರ್ ಮಾನೆ, ಮಲಿಕ್ವಾಡ್.